ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಕಾನೂನು ಕಾರ್ಯಕ್ರಮಗಳ ಕುರಿತು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿರುವ ಆಕಾಶ್ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ನಡೆದಿದೆ. ಕಾರ್ಯಕ್ರಮದಲ್ಲಿ ಉಚಿತ ಕಾನೂನು ಸೇವೆ ಮತ್ತು ಸೇವೆಯನ್ನು ಪಡೆಯಲು ಇರುವಂತಹ ಅರ್ಹತೆಗಳು ಹಾಗೂ ಲೋಕ ಅದಾಲತ್ ನ್ಯಾಯಾಲಯಗಳ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದರು. ಇನ್ನು ಕಾರ್ಯಕ್ರಮ ರಾಷ್ಟ್ರೀಯ ಹಾಗೂ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಮತ್ತು ಆಕಾಶ್ ಶಿಕ್ಷಣ ಸಂಸ್ಥೆಗಳ ಸಹಯೋಗದಲ್ಲಿ ನಡೆದಿದೆ. ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳಾದಂತಹ ಜಿತೇಂದ್ರ ಕುಮಾರ್ ಮಹೇಶ್ವರಿ, ಅರವಿಂದ್ ಕುಮಾರ್, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಂತಹ ಎ ಬಿ ಬಸವರಾಜ್ ಮತ್ತು ದೇವನಹಳ್ಳಿ ತಾಲೂಕು ಅಧಿಕಾರಿಗಳು, ಶಾಲಾ ಮಕ್ಕಳು ಕೂಡ ಭಾಗವಹಿಸಿದರು.
ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿದ್ದು, ಈ ದಿವಸ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀ ಜಸ್ಟಿಸ್ ಜೆ ಕೆ ಮಹೇಶ್ವರಿ ಹಾಗೂ ಶ್ರೀ ಅರವಿಂದ್ ಕುಮಾರ್ ಇವರ ನೇತೃತ್ವದಲ್ಲಿ Innovative Solutions for Access to Justice, ಅಂದರೆ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ D L S A Legal Service Authority ರವರಿಗೆ ಬಡವರಿಗೆ ಯಾವ ರೀತಿ ತ್ವರಿತವಾಗಿ ನ್ಯಾಯವನ್ನು ಕೊಡಬಹುದು, ಉಚಿತವಾಗಿ ನ್ಯಾಯವನ್ನು ಕೊಡಬಹುದು ಅನ್ನೋದ್ರ ಬಗ್ಗೆ ಯಾವೆಲ್ಲ ಪ್ರಕ್ರಿಯೆಗಳನ್ನು ನಾವು ಅನುಭವಿಸ್ ಇದು ಪ್ರಕ್ರಿಯೆಗಳಿವೆ ಹಾಗೂ ಯಾವ ರೀತಿ ನಾವು ಕಟ್ಟಕಡೆಯ ವ್ಯಕ್ತಿ ಬಡವನಿಗೆ ನಾವು ನ್ಯಾಯವನ್ನು ಒದಗಿಸುವುದು ಒದಗಿಸಬಹುದು ಎನ್ನುವ ಬಗ್ಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹೊಸದಾಗಿ ಈ ಲೋಕ ಅದಾಲತ್ ಅನ್ನುವ ಒಂದು ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಲೋಕ ಅದಾಲತ್ ಅಂತಂದರೆ ವ್ಯಾಜ್ಯಗಳನ್ನು ಪರ್ಯಾಯವಾಗಿ ನ್ಯಾಯಾಲಯದಲ್ಲಿ ನ್ಯಾಯ ನಿರ್ಮಾ ನ್ಯಾಯ ತೀರ್ಮಾನವಾಗದೆ ಪಕ್ಷಗಾರರ ಒಮ್ಮತದ ಮೇರೆಗೆ ಒಂದು ರಾಜಿ ಮಾಡುವಂಥ ಪ್ರಕ್ರಿಯೆ ಈ ಲೋಕ ಅದಾಲತ್ ಅಂತ. ಈ ಈ ಲೋಕ ಅದಾಲತ್ತಲ್ಲಿ ಪಕ್ಷಗಾರರು ನ್ಯಾಯಾಲಯಕ್ಕೆ ಬರುವ ಅಗತ್ಯ ಇಲ್ಲ. ನಾವು ಮೊಬೈಲ್ ಮೂಲಕ ಅಥವಾ ಎಲೆಕ್ಟ್ರಾನಿಕ್ ಮೋಡ್ ಮುಖಾಂತರ ಅವನು ಎಲ್ಲಿದ್ದಾನಲ್ಲ ಅಲ್ಲಿಂದ ಕನೆಕ್ಟ್ ಮಾಡಿಕೊಂಡು ನಾವು ಈ ಪ್ರಕರಣವನ್ನು ಬಗೆಹರಿಸಬಹುದು. ಇದರಿಂದ ಅವನಿಗೆ ನ್ಯಾಯಾಲಯಕ್ಕೆ ಅಲೆದಾಡುವ ತೊಂದರೆ ತಪ್ಪಿಸಬಹುದು. ಅದರ ಜೊತೆಗೇನೆ ಈ ದಿವಸ ನಮ್ಮ ಒಂದು Article fifty two A, fifty one A ಅಂದರೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ಆ, ಎಲ್ಲ ಬಂದಂಥ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದ್ದಾರೆ. ಅದೇ ರೀತಿ ಆರ್ಟಿಕಲ್ ತರ್ಟಿ ನೈನ್ ಎ ಎಲ್ಲರಿಗೂ ಉಚಿತ ನ್ಯಾಯದ ಬಗ್ಗೆ ಈ ದಿವಸ ಈ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ನಮ್ಮ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಸೆಕ್ಷನ್ ಹನ್ನೆರಡರ ಪ್ರಕಾರ ಯಾವುದೇ ಎಸ್ ಸಿ ಎಸ್ ಟಿ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ವ್ಯಕ್ತಿ, ಮಹಿಳೆ ಅಥವಾ ಮಕ್ಕಳಿದ್ರೆ, ಆ, ಹಿರಿಯ ನಾಗರಿಕರಿದ್ದರೆ ಅಥವಾ ಯೋಜನಾ ನಿರಾಶ್ರಿತರು ಅಂದರೆ ಅವ್ರ ಮನೆ ಯಾವುದೇ ಯೋಜನೆಯಲ್ಲಿ ಮನೆ ಕಳ್ಕೊಂಡಿದ್ರೆ ಅಥವಾ ಜೈಲಿನಲ್ಲಿರುವಂತಹ ಆರೋಪಿಗಳು, ಅಪರಾಧಿಗಳಿದ್ದರೆ ಅವರೆಲ್ಲರಿಗೂ ಸಹಿತ ನಾವು ಉಚಿತವಾದ ಕಾನೂನು ನೆರವನ್ನು ಕೊಡುತ್ತೇವೆ. ಇವರನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಮುದಾಯದ ವ್ಯಕ್ತಿಯಾಗಿದ್ದರೆ ಅವನ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇತ್ತಂತಂದ್ರೆ ಅವರಿಗೆ ನಾವು ಕೋರ್ಟ್ನಿಂದ ಉಚಿತ ಕಾನೂನು ನೆರವನ್ನು ಕೊಡ್ತೀವಿ. ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿತ್ತಂದ್ರೆ ಒಂದು ವಾರ್ಷಿಕ ಆದಾಯ ಐದು ಲಕ್ಷಕ್ಕಿಂತ ಕಡಿಮೆ ಇರ್ಬೋದು. ಮೊದಲೆಲ್ಲ ಒಂದು ಆ, ಪರಿಕಲ್ಪನೆ ಏನಿತ್ತಂತಂದ್ರೆ ಬಡವರಿಗೆ ನ್ಯಾಯ ಸಿಗಲ್ಲ, ಸುಪ್ರೀಂ ಕೋರ್ಟ್ ಕಾಣೋದು ಬಹಳ ದುಸ್ತರ ಆಗಿತ್ತು. ಬಟ್ ಈಗ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ಯಾವುದೇ ವ್ಯಕ್ತಿ ಪಂಚಾಯತಿಯಿಂದ ಸುಪ್ರೀಂ ಕೋರ್ಟ್ ಅವರಿಗೆ ಉಚಿತ ಕಾನೂನು ನೆರವನ್ನು ಕೊಡ್ತದೆ. ಕಂಡೀಷನ್ ಏನಂದ್ರೆ ಒಂದು ವಾರ್ಷಿಕ ಆದಾಯ ಐದು ಲಕ್ಷ ಕಡಿಮೆ ಇರ್ಬೋದು ಅಥವಾ ಅವನು ಆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವನಾಗಿರಬೇಕು. ಈ ಜ ಎಲ್ಲ ಸಮಾಜದ ಎಲ್ಲ ಜನರಿಗೆ ಈ ಮಾಹಿತಿ ಅವರಿಗೆ ಗೊತ್ತಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದರಿಂದ ಹಲವಾರು ಜನ ಆ, ಮಾಹಿತಿಯನ್ನು ಪಡೆದಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ program of innovative solution for access to the justice ಅನ್ನೋ ವಿಷಯದ ಬಗ್ಗೆ ಸುಮಾರು ಒಂದು ಗಂಟೆಗಳ ಕಾಲ ಮಾತಾಡಿದರು ಸಾಹೇಬರಿಬ್ಬರು ಕೂಡ. ಜೊತೆಗೆ ಪೋಷಣ ಅಭಿಯಾನದ ಬಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ಅಥಾರಿಟಿಯಿಂದ ಕೂಡ ನಾವು ಅರೇಂಜ್ಮೆಂಟ್ ಮಾಡಿಸಿದ್ವಿ. ಆಲ್ಮೋಸ್ಟ್ ಮೂರುವರೆ ಸಾವಿರದಿಂದ ಮಕ್ಕಳುಗಳು ಇಲ್ಲಿ ಭಾಗವಹಿಸಿದ್ರು. ಮತ್ತು ನಮ್ಮ ಅಂಗನವಾಡಿ ಟೀಚರ್ಸು ಮತ್ತು ಎಲ್ಲ district level officers, taluk level officers ಆಗಮಿಸಿದ್ರು. ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿ ಏನಿದೆ, ಸ್ಟೇಟ್ಸ್ ಏನು ಮಾಡಬೇಕಾಗಿದೆ, ಜೊತೆಗೆ ನಮ್ಮ ಅಡ್ವೊಕೇಟ್ ಜನರಲ್ ಕೂಡ ನಮ್ಮ ಸ್ಟೇಟ್ ಗೌರ್ಮೆಂಟ್ ಯಾವ ರೀತಿ ಕೋಆಪರೇಟ್ ಮಾಡ್ತಾ ಇದೆ, ಎಷ್ಟು ಕೇಸಸ್ಗಳು ಇದುವರೆಗೂ ಕೂಡ ನಾವು ಡಿಸ್ಪೋಸ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದರು. ಜಸ್ಟಿಸ್ ಅರವಿಂದ್ ಕುಮಾರ್ ಸಾಹೇಬರು ಸರ್ಕಾರ ಕಡಿಮೆ ಆ, ಏನೋ ಅಲೋಕೇಶನ್ಸ್ ಮಾಡಿದ್ರು ಕೂಡ ಸರ್ವಿಸಸ್ ತುಂಬ ಹೆಚ್ಚು ಕೊಡ್ತಾ ಇದೆ ಅನ್ನೋ ಬಗ್ಗೆ ವಿಷಯದ ಬಗ್ಗೆ ಎಲ್ಲ ಮಾತಾಡಿದರು. ಬಡ್ಜೆಟಲ್ಲಿ ಇನ್ನೂ ಕೂಡ ಜಾಸ್ತಿ ಮಾಡಬೇಕು ಸರ್ಕಾರಗಳು ಅಂತ ಹೇಳ್ಬಿಟ್ಟು ವಿಷಯದ ಬಗ್ಗೆ ಮಾತಾಡಿದರು. ಕಾಮನ್ ಆಗಿ ನಮ್ಮ ಜಸ್ಟಿಸ್ ಲೀಗಲ್ ಸರ್ವಿಸ್ ಅಥಾರಿಟಿ ಕೆಳಗಡೆ ಕಾಮನ್ ಮ್ಯಾನ್ಗೆ ಯಾರು ಕೂಡ ಆ, ಯಾವುದೇ ಸೇವೆಗಳು ಸಿಗಬಾರ ಸಿಗದೆ ಇರಬಾರ್ದು, ಪ್ರತಿಯೊಬ್ಬರ ಮನೆಯೂ ಕೂಡ ರೀಚ್ ಆಗಬೇಕು ಅನ್ನೋದ್ರ ಬಗ್ಗೆ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ತಿಳಿಸಿದ್ದಾರೆ. ಆ ರೀತಿ ಅದೇ ರೀತಿ ನಾವು ಕೂಡ ಡೌನ್ the line ಎಲ್ಲ ಆಫೀಸರ್ಸ್ಗಳು ಕೂಡ ಇಲ್ಲಿ ಭಾಗವಹಿಸಿದ್ದೀವಿ. ಆ, ನಮ್ಮ district legal service authority member secretary ಅವರು ಕೂಡ ನಿನ್ನೆ ಎರಡು ದಿವಸ ಪ್ರೋಗ್ರಾಮ್ಗಳು ಅರೇಂಜ್ಮೆಂಟ್ ಮಾಡಿದ್ರು. ಜೊತೆಗೆ ನಮ್ಮ ಜೊತೆಗೆ ಇದ್ದು ಸಹಾಯ ನೀಡಿದ್ದಾರೆ. ಜೊತೆಗೆ ಆಕಾಶ್ ಮೆಡಿಕಲ್ ಕಾಲೇಜಿನ ಅಧ್ಯಕ್ಷರು ಮತ್ತೆ ಅವರು ಟ್ರಸ್ಟಿಗಳು ಕೂಡ ತುಂಬಾ ಕೋಆಪರೇಟ್ ಮಾಡಿದ್ದಾರೆ. Very good program it happen at.
Sir, article thirty two ಪ್ರಕಾರ ಆ, ಯಾವ್ಯಾವ ರೀತಿ ಇಲ್ಲಿ ಕಾನೂನು ಅರಿವು ಮೂಡಿಸುವಂತ ಕಾರ್ಯಕ್ರಮ ಆಗ್ತಿದೆ ಸರ್?
ಎಸ್, ಅದು district service legal service authority ಕೆಳಗಡೆ ಆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಈಗ ಮೊನ್ನೆ ತಾವು ಆ, ನಮ್ಮ ಉಪಲೋಕಾಯುಕ್ತರು ಬಂದಾಗಲೂ ಕೂಡ ಹೇಳಿದ್ರಿ, ನೋಡಿದ್ರಿ ತಾವು, ಯಾರಿಗೂ ಕೂಡ ಮೂರು ಲಕ್ಷಕ್ಕಿಂತ ಕಡಿಮೆ ಯಾರು ಬಿ ಪಿ ಎಲ್ ಕಡಿಮೆ ಇದೆ, ಅವರೆಲ್ಲರೂ ಕೂಡ ಸರ್ವಿಸಸ್ ಸಿಗಬೇಕು ಅವ್ರಿಗೆ, ಎಲ್ಲರೂ ಕೂಡ ನ್ಯಾಯ ದೊರಕುವ ರೀತಿಯಲ್ಲಿ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿದ್ದಾರೆ. ಇವತ್ತು ಕೂಡ ಅದೇ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ, ಅದೇ ರೀತಿ ಡಿ ಎಲ್ ಎಸ್ ಸಿ ಮಾಡ್ತಾ ಇದ್ದಾರೆ.